ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಸತಿ ವಶೀಕರಣ ಹಾಗೂ ಪತಿ ವಶೀಕರಣ ಪೌಡರ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೇನೆ. ಎಷ್ಟೋ ಸಂಸಾರಗಳು ಅಕ್ರಮ ಸಂಬಂಧದಿಂದ ಬೀದಿಗೆ ಬಂದಿರುತ್ತೆ, ಆಮೇಲೆ ಡಿವೋರ್ಸ್ವರೆಗೂ ಸಹ ಹೋಗಿರುತ್ತೆ. ಯಾಕೆಂದರೆ ಅವರಲ್ಲಿ ಪ್ರೀತಿ ಅನ್ನೋದು ಕಡಿಮೆಯಾಗಿರುತ್ತೆ ಹಾಗೂ ಕೆಲವೊಂದು ಅನೈತಿಕ ಸಂಬಂಧ, ಅಕ್ರಮ ಸಂಬಂಧಗಳಿಂದ ಏನಾಗಿರುತ್ತೆ, ಸ್ತ್ರೀ ಬೇರೆ ಪುರುಷನ ಕಡೆಗೆ ಆಕರ್ಷಣೆ ಆಗಿರ್ತಾಳೆ, ಪುರುಷ ಬೇರೆ ಸ್ತ್ರೀ ಕಡೆಗೆ ಆಕರ್ಷಣೆ ಆಗಿರ್ತಾನೆ. ಇದರಿಂದ ಏನಾಗುತ್ತೆ ಅಂದರೆ ಸಂಸಾರದಲ್ಲಿ ತುಂಬಾ ಸಮಸ್ಯೆಗಳು ಬರುತ್ತೆ. ಸಂಸಾರದಲ್ಲಿ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ತುಂಬಾ ವೈಮನಸ್ಸು, ಜಗಳ ಈ ಥರ ಎಲ್ಲ ಆಗ್ತಿರುತ್ತೆ. ಇದರಿಂದ ಏನಾಗುತ್ತೆ, ಮಕ್ಕಳ ಭವಿಷ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ಈ ಅಕ್ರಮ ಸಂಬಂಧದಿಂದಾಗಲಿ ಅಥವಾ ಇನ್ನಿತರೆ ಅವರವರ ವೈಮನಸ್ಸುಗಳಿಂದ ಏನಾಗುತ್ತೆ, ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನು ತಪ್ಪಿಸ್ಬೇಕಂದ್ರೆ, ಅವರ ಸಂಸಾರ ಚೆನ್ನಾಗಿರಬೇಕಂದ್ರೆ ಗಂಡ ಹೆಂಡತಿ ಮಧ್ಯೆ ಪ್ರೀತಿ, ಆಕರ್ಷಣೆ, ಹೊಂದಾಣಿಕೆ ಬರಬೇಕು ಅಂದರೆ ಏನು ಮಾಡಬೇಕು? ಅಂತಹ ಟೈಮ್ಗಳಲ್ಲಿ ನಾವು ಈ ವಶೀಕರಣ ಪೌಡರನ್ನು ಕೊಡ್ತೇವೆ. ಸ್ತ್ರೀಗೆ ಸಂಬಂಧಪಟ್ಟಂತಹ ಅಥವಾ ಪುರುಷನಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಯಾವುದೇ ಇರಲಿ, ಇದು ಸ್ತ್ರೀ ವಶೀಕರಣಕ್ಕೂ ಬರುತ್ತೆ ಹಾಗೂ ಪುರುಷ ವಶೀಕರಣಕ್ಕೂ ಬರುತ್ತೆ. ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಬಂದು ಅವರು ದೂರ ಆಗಿದ್ದರೆ ಅಂತಹ ಟೈಮಲ್ಲಿ ಈ ವಶೀಕರಣ ಪೌಡರನ್ನು ಅವರು ಮಾಡುವಂತಹ ಊಟದಲ್ಲಿ ಇದನ್ನು ಹಾಕಿದರೆ ತುಂಬಾ ಇದು ಕೆಲಸ ಮಾಡುತ್ತೆ. ಕೆಲವೊಬ್ಬ ತಾಂತ್ರಿಕರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಪ್ರಾಣಿ ವಸ್ತುಗಳನ್ನು ಹಾಕ್ತಾರೆ. ಉದಾಹರಣೆಗೆ ಬಾವುಲಿಯ ಮಲ ಆಗಲಿ ಅಥವಾ ನಾಯಿ ತಿಂದು ಬಿಟ್ಟಂತಹ ಅನ್ನವನ್ನು ಏನು ಮಾಡ್ತಾರೆ, ಕೆಲವೊಂದು ಮೂಲಿಕೆಗಳಲ್ಲಿ ಸೇರಿಸಿ ಅವರು ಕೊಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ತುಂಬಾ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮಗಳು, ಸೈಡ್ ಎಫೆಕ್ಟ್ ಅನ್ನೋದು ತುಂಬಾ ಬೀರುತ್ತೆ. ಅದರಿಂದ ಅವರಿಗೆ ಟಿ ಬಿ ಆಗಲಿ, ಕ್ಯಾನ್ಸರ್ ಆಗಲಿ ಇಂತಹ ರೋಗಗಳು ಉತ್ಪನ್ನ ಆಗುತ್ತೆ. ಆದರೆ ಇದು ಗಿಡಮೂಲಿಕೆಗಳಿಂದ, ಗಿಡಮೂಲಿಕಾ ಸತ್ವಗಳಿಂದ ತೆಗೆದಂತಹ ಪೌಡರ್ ಇದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದು ಏನು ಮಾಡುತ್ತೆ, ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಆಕರ್ಷಣೆ ಅನ್ನೋದನ್ನು ಬೆಳೆಸುತ್ತೆ. ಸ್ಟ್ರಾಂಗಾಗಿ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅವರ ಆರೋಗ್ಯದ ಮೇಲಾಗಲಿ ಯಾವುದೇ ಒಂದು ಪರಿಣಾಮವನ್ನು ಇದು ಬೀರುವುದಿಲ್ಲ. ಯಾಕೆಂದರೆ ಕೆಲವೊಬ್ಬ ತಾಂತ್ರಿಕರು ತುಂಬಾ ಗಿಡಮೂಲಿಕೆಗಳನ್ನು ಹೇಳ್ತಿರ್ತಾರೆ. ಉದಾಹರಣೆಗೆ ಮಯೂರಶಿಖಿ, ಬೆನ್ನತ್ತಿ, ಮರಳು ಮಾತಂಗಿ ಇಂಥವುಗಳನ್ನು ಹಾಕಿಬಿಟ್ರೆ ಏನಾಗಿಬಿಡುತ್ತೆ, ವಶೀಕರಣ ಆಗುತ್ತೆ ಅಂತ ಹೇಳ್ತಾರೆ. ಅದು ತಪ್ಪು ವಿಚಾರ. ನಾನು ತಾಂತ್ರಿಕರಿಗೂ ಸಹ ಈ ವಿಚಾರವನ್ನು ಹೇಳ್ತೇನೆ, ಅದು ತಪ್ಪು ವಿಚಾರ. ಅದರಿಂದ ಯಾವುದೇ ಪ್ರಯೋಜನಗಳು ಆಗಲ್ಲ, ವಶೀಕರಣ ಅನ್ನೋದು ಆಗಲ್ಲ. ವಶೀಕರಣಕ್ಕೆ ಬರುವಂತಹ ಮೂಲಿಕೆಗಳು ಹಾಗೂ ಗಿಡಮೂಲಿಕಾ ಸತ್ವಗಳು, ಸತ್ವ ಅಂದರೆ ಆ ಮೂಲಿಕೆಯಲ್ಲಿರೋಂತಹ ಎಸೆನ್ಸ್ ಅನ್ನು ನಾವು ಹೊರಗಡೆ ತೆಗಿಬೇಕು. ತೆಗೆದು ಪದ್ಧತಿ ಪ್ರಕಾರ ನಾವು ಕೊಟ್ಟಿದ್ದೇ ಆದರೆ ಅದೇನಾಗುತ್ತೆ, ವರ್ಕ್ ಅನ್ನೋದಾಗುತ್ತೆ, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಆಮೇಲೆ ಇದನ್ನು ಸಿಕ್ಕ ಸಿಕ್ಕವರಿಗೆ ಯೂಸ್ ಮಾಡೋಂತಿಲ್ಲ. ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಒಂದು, ಅವರು ಸಂಸಾರ ಅನ್ನೋದು ತುಂಬಾ ಹದಗೆಟ್ಟಿದ್ರೆ, ಅವರ ಸಂಸಾರ ಅನ್ನೋದು ಹೊಂದಾಣಿಕೆ ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಮಾತ್ರ ಇದನ್ನು ನಾವು ಕೊಡಬೇಕು. ಇದನ್ನು ಕೊಟ್ಟಿದ್ದೇ ಆದರೆ ಅವರಲ್ಲಿ ಪ್ರೀತಿ ಅನ್ನೋದು, ಆಕರ್ಷಣೆ ಅನ್ನೋದು ತುಂಬಾ ಪ್ರಬಲವಾಗಿ ಬೆಳೆಯುತ್ತೆ. ಅವರ ಸಂಸಾರ ಅನ್ನೋದು ಹಾಲು ಜೇನು ಥರ ಇರುತ್ತೆ. ಯಾವುದೇ ತೊಂದರೆಗಳು ಅನ್ನೋದು ಅವರಿಗೆ ಬರುವುದಿಲ್ಲ. ತುಂಬಾ ಚೆನ್ನಾಗಿ ಇರ್ತಾರೆ. ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸ ಮಾಡುವಂತಹ ಪೌಡರ್ ಇದು, ವಶೀಕರಣ ಪೌಡರು. ಇದರಲ್ಲಿ ಏನೇನು ಸೇರಿಸಿದ್ದೀನಿ, ಏನೇನು ಬೇಕಾಗುತ್ತೆ ಇದಕ್ಕೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಇದರಲ್ಲಿ ಸೇರಿಸುವಂತಹ ವಸ್ತುಗಳು, ಆಮೇಲೆ ಆ ಮೂಲಿಕೆಗಳಿಂದ ಎಸೆನ್ಸನ್ನು ಯಾವ ಥರ ತೆಗಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದರೆ ಸ್ವಲ್ಪ ವಿಡಿಯೋ ಅನ್ನೋದು ಲೆಂತ್ ಆಗುತ್ತೆ, ಕೇಳೋವರಿಗೂ ಸಹ ಅದು ಬೋರ್ ಹೊಡಿಯುತ್ತೆ. ಯಾಕಂದರೆ ಇದನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ಮಾತ್ರ ಇದ್ರ ಬಗ್ಗೆ ಹೇಳ್ತೇನೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಒನ್ ಅವರ್ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಸೇರಿಸುವಂತಹ ಮೂಲಿಕೆಗಳು, ವಸ್ತುಗಳು ತುಂಬಾ ಇದ್ದಾವೆ. ಐವತ್ತೆಂಟು ತರಹದ ಮೂಲಿಕಾ ವಸ್ತುಗಳನ್ನು, ಎಸೆನ್ಸ್ಗಳನ್ನು ನಾವು ತೆಗೆದು ಪೌಡರನ್ನು ಮಾಡಿ ಅದಕ್ಕೆ ಅಭಿಮಂತ್ರಿಸಿ ಕೊಡುವಂಥದ್ದು. ಸ್ತ್ರೀಗೆ ಆಗಿರಲಿ ಅಥವಾ ಪುರುಷನಿಗೆ ಆಗಿರಲಿ, ಯಾರಿಗೆ ಸಮಸ್ಯೆ ಇರುತ್ತೆ ಅಂಥವರಿಗೆ ನಾವು ಇದನ್ನು ಪೌಡರನ್ನು ಕೊಡ್ತೇವೆ. ಇಂತಹ ಸಮಸ್ಯೆಗಳು ಯಾರಿಗಿದೆ ಅಂಥವರು ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, ನೇರವಾಗಿ ನನಗೆ ಕರೆ ಮಾಡಿ. ನಾನು ಅವರಿಗೆ ಪೌಡರನ್ನು ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಕೊಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೇನೆ. ಇಂತಹ ರಹಸ್ಯ ತಂತ್ರಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.